Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಈ ಒಂದೊಳ್ಳೆ ಸಮ್ಮರ್ಗೆ ಅಷ್ಟೇ ಟೇಸ್ಟ್ ಆದಂಥ ಒಂದು ಕಸ್ಟರ್ಡ್ ಫ್ರೂಟ್ಸ್ ಮಾಡೋಣ ಕಣ್ರಿ. ಈಗ ಬೇಕಾದಂಥ ಪದಾರ್ಥಗಳು ಎಲ್ಲ ಫ್ರೆಶ್ ಫ್ರೂಟ್ಸೇ ಇಲ್ಲಿ. ನಾನಿಲ್ಲಿ ಸೀಬೆ ಹಣ್ಣು ತೊಗೊಂಡಿದ್ದೀನಿ, ಗೋವಾ ಅಂತಾರೆ ಅದನ್ನು. ಸಣ್ಣ ಸಣ್ಣದಾಗಿ ಹೀಗೆ ಪೀಸ್ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ತೊಗೊಂಡಿದ್ದೀನಿ ಅಷ್ಟೇ. ಇಲ್ಲಿ ಆ್ಯಪಲ್ ಒಂದು ಚಿಕ್ಕು, ಇದು ದ್ರಾಕ್ಷಿ ಸೀಡ್ಲೆಸ್ಸು, ಈ ಥರ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿರೋದು. ಹಾಗೆ ಇಲ್ಲಿ ಒಂದು ದಾಳಿಂಬೆ, ಹಾಗೆ ಇಲ್ಲಿ ಬಾಳೆಹಣ್ಣು ಅದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇದು ಡ್ರೈ ಫ್ರೂಟ್ಸು ಆಪ್ಷನ್ನು, ಬೇಕಿದ್ದರೆ ಇತ್ತು ಅಂದರೆ ಮನೇಲಿದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸಾಮಾನ್ಯವಾಗಿ ಮನೇಲಿರೋವಂಥ ಪದಾರ್ಥಗಳನ್ನೇ ನಾನು ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ಫ್ರೂಟ್ಸು ಸಹ ಅಷ್ಟೇ, ಇಷ್ಟೊಂದು ಇಲ್ಲ ಅಂದರೆ ಪರವಾಗಿಲ್ಲ, ಒಂದೆರಡು ಮೂರು ಇದ್ದರೂ ಸಹ ನಡೀತದೆ. ಈ ಮಾವಿನ ಹಣ್ಣಿನ ಸೀಸನಲ್ಲಿ ಇನ್ನೇನು ಈಗ ಮಾವಿನ ಹಣ್ಣು ಸೀಸನ್ನೇ, ಆದರೆ ಹಣ್ಣು ಸಿಗ್ತಾಯಿಲ್ಲ. ಮಾವಿನ ಹಣ್ಣು ಸಿಕ್ತು ಅಂದರೆ ಸಹ ಮಾವಿನ ಹಣ್ಣು ಸಹ ಹಾಕೊಳ್ಳಿ ಸ್ನೇಹಿತರೆ. ಈಗ ಫಸ್ಟು ಹಾಲು ಕಾಯ್ಲಿಕ್ಕೆ ಇಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ಹಾಲು ಕಾಯಿಸಿದ್ದೆ ನಾನು. ಈಗ ಮತ್ತೆ ಅದೇ ಹಾಲನ್ನೇ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 3/4 ಲೀಟ್ರಷ್ಟು ಹಾಲಿದೆ ಸ್ನೇಹಿತರೆ. ಇವಾಗ ಇದೇ ಹಾಲನ್ನ, ಇದರಲ್ಲೂ ಸ್ವಲ್ಪ ಹಾಲನ್ನ ಎತ್ಕೊಳ್ಳೋಣ. ಎತ್ಕೊಳ್ಳೋದು ಅಂದರೆ ಜಾಸ್ತಿ ಏನಲ್ಲ, ಒಂದು 4ರಿಂದ ಒಂದು 5 ಸ್ಪೂನಷ್ಟು ಹಾಲನ್ನ ಎತ್ಕೊಳ್ಳೋಣ. ಯಾಕೆಂದರೆ ಕಸ್ಟರ್ಡ್ ಪೌಡ್ರನ್ನ ಕಲಸಿ ಇದಕ್ಕೆ ಹಾಕಲಿಕ್ಕೆ. ಇವಾಗ ಹಾಲು ಆಲ್ರೆಡಿ ಚೆನ್ನಾಗಿ ಕುದ್ದಿದೆ. ಕುದ್ದಿರೋದ್ರಿಂದ ಇದೆಂತ ಜಾಸ್ತಿ ಕುದಿಲಿ ಅಂತ ಕುದಿಯುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಒಂದು ಕುದಿ ಬರಲಿ ಅಷ್ಟೆ. ನೋಡಿ ಸ್ನೇಹಿತರೆ, ಒಂದು ಬಟ್ಲಲ್ಲಿ ಹಾಲು ತೊಗೊಂಡಿದ್ನಲ್ಲ, ಅದೇ ಬಟ್ಲಿಗೆ ನಾನಿಲ್ಲೊಂದು ಒಂದು ದೊಡ್ಡ ಸ್ಪೂನಲ್ಲಿ, ಅಲ್ಲ ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಜಾಸ್ತಿನೇ, ಒಂದು ಜಾಸ್ತಿ ಆಗೋಷ್ಟು ಒಂದು 3ರಿಂದ 4 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊತಾ ಇದ್ದೇನೆ. ಇದು ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡ್ರ್ ಸ್ನೇಹಿತರೆ. ಬೇಕಿದ್ರೆ ನೀವು ವೆನಿಲಾ ಫ್ಲೇವರು ಸಹ ಕಮ್ಮಿ ಅಂತ ಅನ್ನಿಸ್ತಂದರೆ ಡೈರೆಕ್ಟಾಗಿ ನೀವು ವೆನಿಲಾ ಫ್ಲೇವರು ಎಸೆನ್ಸ್ ಇರುತ್ತಲ್ಲ ಅದನ್ನು ಎಕ್ಸ್ಟ್ರಾ ಹಾಕೋಬೋದು. ಇವಾಗ ಇದೇ ಹಾಲಲ್ಲಿ ಹೀಗೆ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಾಲು ಸಹ ಒಂದು ಲೈಟಾಗಿ ಕುದಿ ಬರ್ತಾ ಇದೆ ಕಣ್ರಿ. ಈಗ ನಾವು ಕಸ್ಟರ್ಡ್ ಪೌಡ್ರ್ ಇತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಕೈ ಬಿಡಬಾರ್ದು. ಕಸ್ಟರ್ಡ್ ಪೌಡ್ರ್ ಹಾಕಿದ ತಕ್ಷಣವೇ ಹಾಲು ಗಟ್ಟಿ ಆಗ್ತದೆ. ಕೈ ಬಿಡ್ದೇನೆ ಮಿಕ್ಸ್ ಮಾಡ್ತಾ ಇರಬೇಕು. ಕೈ ಬಿಟ್ಟರೆ ಮಾತ್ರ ತಳ ಹತ್ತುತ್ತದೆ. ಹಾಗಾಗಿ ಒಂದು 2 ಕುದಿ ಬರಲಿ ಅಷ್ಟೇ. ಒಂದೆರಡು ಕುದಿ ಕುದೀತು ಅಂದರೆ ಇದನ್ನು ತಳ ಇಳಿಸ್ಕೊಳ್ಳೋಣ. ಇದು ಮಾಡೋದು ತುಂಬಾ ಸುಲಭ ಸ್ನೇಹಿತರೆ. ಆದರೆ ನಮಗೆ ಟೈಮ್ ಹಿಡಿಯೋದು ಯಾವುದು ಅಂದರೆ ನಾವು ಫ್ರೂಟ್ಸ್ ಹೆಚ್ಚ್ತೀವಲ್ಲ, ಅದು ಮಾತ್ರ ನಮಗೆ ಟೈಮ್ ಹಿಡಿತದೆ. ಇನ್ನು ಮಿಕ್ಕಿದ್ದು ಯಾವುದು ಸಹ ಟೈಮ್ ಹಿಡಿಯೋದಿಲ್ಲ. ನೋಡಿ ಸ್ನೇಹಿತರೆ, ಹೀಗೆ ಚೆನ್ನಾಗಿ ಗಟ್ಟಿ ಆಗಿದೆ ಕಣ್ರಿ. ಇವಾಗ ಇದು ಆಗಿದ್ದಷ್ಟು ಇಷ್ಟೇ ಸಾಕು. ತುಂಬ ಗಟ್ಟಿ ಆದ್ರೂ ಸಹ ಚೆನ್ನಾಗಿ ಇರೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಳೋಣ. ಯಾರ್ದ ಹಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ. ನಾನಿಲ್ಲೇನೋ ಜಾಸ್ತಿ ಸೇರಿಸೋದಿಲ್ಲ, ಒಂದು 4ರಿಂದ 5 ಸ್ಪೂನು ಅಷ್ಟೇ ಹಾಕೋದು. ನಿಮಗೆ ಸ್ವೀಟು ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ, ಎಷ್ಟು ಜನ ತಿಂತೀರೋ ಅಷ್ಟು ಇದು ಮಾಡ್ಕೊಳ್ಳಿ. ನಾನಿವಾಗ ಸಕ್ಕರೆ ಹಾಕಿದ್ಮೇಲೆ ಫುಲ್ಲು ಲೋ ಫ್ಲೇಮೇ ಮಾಡ್ಕೊಂಡಿದ್ದೀನಿ, ಹೈ ಫ್ಲೇಮಲ್ಲಿ ಇಟ್ಕೊಂಡಿಲ್ಲ. ಕಸ್ಟರ್ಡ್ ಮಿಕ್ಸ್ ಹಾಕಬೇಕಾದ್ರೂ ಸಹ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದಿದ್ದು. ನೀವು ಕಸ್ಟರ್ಡ್ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ತಳ ಹತ್ತೋ ಚಾನ್ಸಸ್ ತುಂಬಾ ಇರ್ತದೆ. ಇದರಲ್ಲಿ ಕೈ ಆಡೋದು ಮಾತ್ರ ಜಾಗ್ರತೆಯಿಂದ ಕೈ ಆಡ್ತಾ ಇರಬೇಕು. ಈ ಸ್ಟೇಜಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ, ಸಕ್ಕರೆ ಹೆಚ್ಚು ಕಮ್ಮಿ ಸಿಹಿ ನಿಮಗೆ ಎಷ್ಟು ಬೇಕೋ ಅಷ್ಟು. ಕಮ್ಮಿ ಆಯಿತು ಅಂದರೆ ಮತ್ತೆ ಒಂದೆರಡು ಮೂರು ಸ್ಪೂನು ಸಹ ಹಾಕೋಬೇಕಾಗ್ತದೆ. ನೀವು ಸಿಹಿ ನೋಡಿಕೊಂಡು ಸಿಹಿ ಸೇರಿಸ್ಕೋಬೇಕು ಅಷ್ಟೇ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈಗ ಇದನ್ನು ಇಷ್ಟು ಗಟ್ಟಿ ಬಂದಿದೆ ಕಸ್ಟರ್ಡ್ ಮಿಲ್ಕು. ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ತಣಿಲಿಕ್ಕೆ ಬಿಡೋಣ. ಯಾಕೆಂದರೆ ಫ್ರೂಟ್ಸ್ ಬಿಸಿ ಇದ್ದಾಗೆ ಫ್ರೂಟ್ಸ್ ಹಾಕಿದ್ರೆ ಒಂಥರ ಹುಳಿ ಟೈಪ್ ಬಂದ್ಬಿಡುತ್ತೆ. ಹಾಗಾಗಿ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಈಗ ಕಸ್ಟರ್ಡ್ ಇಳಿಸ್ಕೊಂಡಿದ್ದೀವಲ್ಲ ಸ್ನೇಹಿತರೆ, ಅದನ್ನು ತಣ್ಣಗಾಗಲಿಲ್ಲ. ಅಷ್ಟರೊಳಗೆ ಏನು ಮಾಡೋಣ ಅಂದರೆ ಒಂದು ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸ್, ಇದು ಆಪ್ಷನ್, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಹಾಕ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಇಟ್ಟರೆ ನೀವು ಕಸ್ಟರ್ಡ್ ತಿನ್ನಬೇಕಾದ್ರೆ ಹಾಗೆ ಒಂದು ಐಸ್ ಕ್ರೀಮೇ ತಿಂತಾ ಇದ್ದೀವೇನೋ ಅನ್ನೋಷ್ಟು ಒಳ್ಳೆ ಫೀಲ್ ಕೊಡ್ತಾಯಿದೆ ಸ್ನೇಹಿತರೆ. ಈಗ ಚೆನ್ನಾಗಿದು ತಣ್ಣಗಾಗಬೇಕು. ನೋಡಿ ಸ್ನೇಹಿತರೆ, ಅಲ್ಲಿ ಕಸ್ಟರ್ಡ್ ಮಿಲ್ಕ್ ತಣ್ಣಗಾಗೋದ್ರೊಳಗೆ ಇಲ್ಲೊಂದು ಫ್ರೈಡ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಾವು ಡ್ರೈ ಫ್ರೂಟ್ಸ್ ಎತ್ತಿಟ್ಕೊಂಡಿದ್ವಲ್ಲ, ಗೋಡಂಬಿ ಮತ್ತು ಬಾದಾಮಿನ, ಅದೆರಡನ್ನೂ ಸಹ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಆಪ್ಷನ್ನು, ನೀವು ಬೇಕಿದ್ದರೆ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಯಾಕೆಂದರೆ ಸ್ವಲ್ಪ ಬಾದಾಮಿ ಎಲ್ಲ ಸಿಗಬೇಕಾದ್ರೆ ಸ್ವಲ್ಪ ಹಸಿ ವಾಸನೆ ಟೈಪ್ ಇರುತ್ತೆ ಅಂತ ನಾನು ಇದನ್ನು ಲೈಟಾಗಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಕಲರ್ ಚೇಂಜ್ ಆಗುವಷ್ಟು ಅಷ್ಟೇ, ಯಾವುದೇ ತುಪ್ಪ ಎಣ್ಣೆ ಏನೂ ಸಹ ಹಾಕಿಲ್ಲ, ಸುಮ್ಮನೆ ಹಾಕಿ ಫ್ರೈ ಮಾಡ್ಕೊತಾ ಇರೋದು. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಷ್ಟು ಫ್ರೈ ಆದರೆ ಸಾಕು. ಸ್ವಲ್ಪ ಲೈಟಾಗಿ ಚಿಟಪಟ ಅನ್ನತ್ತಲ್ಲ, ಅಷ್ಟಾದರೆ ಸಾಕು. ಈಗ ಆಫ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಕಸ್ಟರ್ಡ್ ಪೂರ್ತಿಯಾಗಿ ತಣ್ಣಗೆ ಆಗಿದೆ ಕಣ್ರಿ. ಈಗ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊಳ್ಳೋಣ, ಜಾಸ್ತಿ ಬೇಡ, ಒಂದು ಚಿಟಿಕೆ ಅಷ್ಟೇ. ಇವಾಗ ನಾವು ಹೆಚ್ಚಿಟ್ಕೊಂಡಿರೋಂಥ ಎಲ್ಲ ಫ್ರೂಟ್ಸನ್ನು ಸಹ ಇದಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಡ್ರೈ ಫ್ರೂಟ್ಸು ಸಹ ಹಾಕ್ತಾಯಿದ್ದೇನೆ.
ಹಾಗೆ ಮಿಕ್ಸ್ ಫ್ರೂಟ್ಸ್ ನಾವೇನು ತೊಗೊಂಡಿದ್ದೀವೋ ಎಲ್ಲ ಫ್ರೂಟ್ಸು ಸಹ ಇದಕ್ಕೆ ಹಾಕೋಣ. ನೋಡಿ ಸ್ನೇಹಿತರೆ, ಎಲ್ಲ ಹಾಕಿದ್ದಾಗಿದೆ. ಒಂದೊಳ್ಳೆ ಮಿಕ್ಸ್ ಕೊಡುವ ಹೀಗೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದೊಳ್ಳೆ ಫ್ರೂಟ್ ಕಸ್ಟರ್ಡು ದೊಡ್ಡೋರು, ಮಕ್ಕಳು, ವಯಸ್ಸಾದವರು ಅನ್ನೋ ಭೇದ ಭಾವ ಇಲ್ಲದೇ ತಿನ್ಬೋದು ಸ್ನೇಹಿತರೆ. ಇವಾಗ ಫ್ರೆಶ್ ಮಾಡಿರ್ತೀವಲ್ಲ ಹಾಗೂ ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಚಿಲ್ಲಾಗಿ ತಿಂದರೆ ಅಂತೂ ಆಹಾ ಏನಂತ ಹೇಳ್ತೀರಾ, ಸಖತ್ತಾಗಿರ್ತದೆ. ಇದರ ಮಸ್ಟ್ ಟ್ರೈ ಅಂತ ಹೇಳ್ತೇನೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇದ್ರ ಮೇಲೆ ಒಂದು ಕಪ್ ವೆನಿಲಾ ಐಸ್ ಕ್ರೀಮ್ ತಿಂದರೆ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ನನ್ನ ವೀಡಿಯೋ ನೋಡಿದ್ದಕ್ಕೆ thank you.